ನಮಸ್ಕಾರ ವೀಕ್ಷಕರೇ, ಗೌರಿಬಿದನೂರು ತಾಲೂಕು ಪಾಟದ ಹೊಸಹಳ್ಳಿ ಗ್ರಾಮದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಜನಸಂಖ್ಯೆ ಇದ್ದು, ಸುಮಾರು ವರ್ಷಗಳಿಂದ ಈ ಊರಿನ ಜನರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಖಾಲಿ ನಿವೇಶನಗಳನ್ನು ನೀಡಿರುವುದಿಲ್ಲ. ಈ ಊರಿನ ಸುತ್ತಮುತ್ತ ವ್ಯವಸಾಯ ಭೂಮಿ ಇದ್ದು, ನಿವೇಶನಗಳಿಗೆ ಭೂಮಿಯ ಕೊರತೆ ಇರುವುದರಿಂದ ಇಲ್ಲಿನ ಜನರ ಪರಿಸ್ಥಿತಿ ತುಂಬಾ ದಯನೀಯವಾಗಿದೆ. ಹೇಗೆಂದ್ರೆ, ಮೊದಲು ತಂದೆ ಮತ್ತು ತಾಯಿ ಮಾತ್ರ ಇದ್ದ ಮನೆಯಲ್ಲಿ ಈಗ ಮಕ್ಕಳು, ಮೊಮ್ಮಕ್ಕಳು, ಜಾನುವಾರುಗಳು ಎಲ್ಲ ಒಂದೇ ಮನೆಯಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಕಾರಣ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು, ರೈತರು ಇರುವುದರಿಂದ ಅವರ ಸಂಸಾರವನ್ನ ಸಾಗಿಸುವುದೇ ತುಂಬಾ ಕಷ್ಟಕರವಾಗಿದ್ದು, ಖಾಲಿ ನಿವೇಶನವನ್ನ ಖರೀದಿಸುವಷ್ಟು ಸಾಮರ್ಥ್ಯ ಇಲ್ಲದಿರುವುದರಿಂದ ವಾಟದ ಹೊಸಹಳ್ಳಿ ಸಾಲರ್ದಹಳ್ಳಿ ಮಾರ್ಗ ಮಧ್ಯೆ ಇರುವ ಸಾಲರ್ದಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಸರ್ಕಾರಿ ಶೇಂದಿ ವನಕ್ಕೆ ಸೇರಿದ ಸುಮಾರು ಮೂವತ್ತಾರು ಎಕರೆ ಜಮೀನು ಇದ್ದದನ್ನ ಮನಗಂಡ ಗ್ರಾಮಸ್ಥರೆಲ್ಲರೂ ಹೋಗಿ ಗುಡಿಸಲುಗಳನ್ನ ಹಾಕಿಕೊಂಡಿರುತ್ತಾರೆ. ಹಾಗೆ ಖಾಲಿ ನಿವೇಶನಗಳನ್ನ ನಮಗೆ ಮಂಜೂರು ಮಾಡಿಸಿಕೊಡಬೇಕೆಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀನಿವಾಸ್ ರವರಿಗೆ ಮನವಿ ಪತ್ರವನ್ನ ನೀಡಿದರು.
ಮಾಡ್ದಸಳ್ಳಿ ನಾವೆಲ್ಲ ಇದೆಲ್ಲ ಕುರಿ ಮೇಯಿಸ್ತಾ ಇದ್ವು. ನಮ್ಗೆ ಮನೆಗಳಿಲ್ಲ, ದಾರಿ ಇಲ್ಲ, ಹೋಗೋಕ್ಕೂ ಬರೋಕ್ಕೂ ಲೆಟ್ರಿನ್ ರೂಮ್ಲಿಲ್ಲ. ಅದಕ್ಕೆ ಎಲ್ಲರೂ ಒಬ್ಬೊಬ್ರ ಮನೆಗೆ ನಾಲ್ಕು ಜನ ಐದು ಜನ ಹೆಣ್ಮಕ್ಳು ಹುಟ್ಟವ್ರೆ, ಯಾರಿಗೂ ಮನೆಗಳಿಲ್ಲ. ಅದಕ್ಕೆ ಇದೆಲ್ಲ ಬಂದು ಎಲ್ಲ ಗುಡಿಸ್ಲು ಹಾಕ್ಕೊಂಡಿದ್ದೀವಿ ಸರ್ ನಾವು. ನಿಮ್ಮ ನಮಸ್ಕಾರ ಬಿಟ್ಟು ನಮ್ಗೆ ದಯ ಮಾಡಿ ಇದೆಲ್ಲ ಕೊಡ್.
ಗಡಿ ಸರ್ವೆ ನಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಸರ್ವೆ ನಂಬರ್ನಲ್ಲಿ ಎರಡು ಎಕರೆ ಮೂರು ಎಕರೆ ಖಾಲಿ ನಿವೇಶನ ಇದೆ. ಆ ಜಮೀನಿಗೆ ನಿವೇಶನಕ್ಕೆ ಅರ್ಜಿ ಹಾಕ್ಕೊಂಡಿದ್ದೀವಿ. ನಾವೆಲ್ಲರೂ ಅರ್ಜಿ ಹಾಕ್ಕೊಂಡು ಇಲ್ಲೆಲ್ಲ ಗುಡಿಸಲು ಹಾಕ್ಕೊಂಡಿದ್ದೀವಿ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ನಿವಾಸಿಗಳಿಗೆ ನಿವೇಶನ ಕೊಡಬೇಕಾಗಿ ತಮ್ಮಲ್ಲಿ ಒತ್ತಾಯ ಮಾಡ್ತಾರೆ.
ಎಂಬತ್ಮೂರಲ್ಲಿ ನಲ್ವತ್ತ್ಮೂರು ಸೈಟ್ ಕೊಟ್ಟಿದ್ದರು. ಇನ್ನೂರ ಎಪ್ಪತ್ತು ಮನೆ ಇದೆ ನಮಗೆ. ಒಂದು ಮನೆಯಲ್ಲಿ ನಾಲ್ಕೈದು ಜನ ವಾಸ ಇದ್ದಾರೆ, ಮದುವೆ ಆಗಿರೋರು. ತಿಪ್ಪೆಗುಂಡಿ ದಾರಿಯಲ್ಲಿ ಹಾಕ್ತಾ ಇದ್ದೀವಿ. ಇವಾಗ ಇಲ್ಲಿ ಸರ್ಕಾರಿ ಜಮೀನಿದೆ, ನಮ್ಗೆ ಆಲ್ಟ್ರೇಷನ್ ಕೊಟ್ಟು ಸೈಟ್ಗಳು ಮನೆ ಮನೆಗೆ ಒಂದು ಕೊಡಬೇಕಾಗಿ ವಿನಂತಿ ಮಾಡ್ತೀವಿ ಸಂಬಂಧಪಟ್ಟ ಅಧಿಕಾರಿ.
ಕೃಷ್ಣಮೂರ್ತಿ ಕಿಟ್ಟಿ, ಗೌರಿಬಿದನೂರು.